ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್, ಜೈ
ಆಂಜನೇಯಂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆಟಯೇ ಆಟ ತುಳುನಾಡ ಪೆರ್ಮೆದ ಕಲಾಕೂಟ ಯಕ್ಷಗಾನದ ಬಯಲಾಟ ಉಂದುವೆ ಬರ್ಪಿನ ಜನವರಿ ತಿಂಗಳದ 25ನೇ ತಾರೀಕು ಶನಿವಾರದಾನಿ ಅಜಿಲಮೊಗರುಡು ಕಟೀಲು ಮೇಲದ ಯಕ್ಷಗಾನ ಬಯಲಾಟ ದಶಾವತಾರ ದಶಾವತಾರ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಜೈ ಹನುಮಾನ್ ಶಾಖೆ ರುದ್ರಗಿರಿ ಅಜಿಲಮೊಗರು ಈ ಧರ್ಮ ಕೂಡುಕಟ್ಟೆಗೆ 10ನೇ ವರ್ಷದ ಯಕ್ಷಗಾನ ಸಂಭ್ರಮ. ಈ ಗೌಜಿ ಗಮ್ಮತ್ತು ಸಡಗರದ ಐಸಿರಿಗೂ ಯಕ್ಷಗಾನ ಸೇವೆಯಾಟ ಶ್ರೀ ಕಟೀಲು ಮೇಲದ ಯಕ್ಷಗಾನ ಬಯಲಾಟ ದಶಾವತಾರ. ಈ ಕಲಾ ಸೇವೆದ ಧರ್ಮಲೇಸಿಗು ಸರ್ವೆರು ಬರಡು ಪನ್ಪಿನ ಮೋಕ್ಯದ ಲೆಪ್ಪೋಲೆ. ಸಜ್ಜನ ಕಲಾಭಿಮಾನಿ ಸರ್ವೆರೆ, ಕರಿನ 13 ವರ್ಷದಿಂಚ ಕಲಾ ಸೇವೆ, ಸಮಾಜ ಸೇವೆ, ಧಾರ್ಮಿಕ ಸೇವೆದ ಮೂಲಕ ಜನಮಂದಿರಿನ ಅಭಿಮಾನನು ಗಳಿಸಾಯಿನ ಪೆರ್ಮೆದ ಚಾವಡಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಜೈ ಹನುಮಾನ್ ಶಾಖೆ ರುದ್ರಗಿರಿ ಅಜಿಲಮೊಗರು. ಲೋಕಗು ಬತ್ತಿ ಕಷ್ಟ ಕಾಲೋಡು ಕೊರೋನಾ ವಾರಿಯರ್ಸ್ ಆದು ಅಸಹಾಯಕರ ಪಾಲಿಗೆ ಸಕಾಯದ ಕಜ್ಜ ಮಲ್ತಿ ಆಪತ್ ಬಂದುಲಾದು ದೈವಸ್ಥಾನ ದೇವಸ್ಥಾನ ನಿರ್ಮಾಣಕ್ಕೆ ಕರಸೇವಕರಾದ ಅಂಚನೆ ಕರಿನ ಬೇತೆ ಬೇತೆ ಸಂದರ್ಭಡು ಸಾಯದ ಅಗತ್ಯ ಇತ್ತಿನ ಕುಟುಂಬಲಿಗೆ ಗುರ್ತ ಮಲ್ತದು ಸುಮಾರು 3 ಲಕ್ಷದ ಹೆಚ್ಚಾದ ಪಣವುದ ಆಸರೆ ಕುರಿನ ಸಮಾಜ ಸುಧಾರಣೆದ ಸಂಸ್ಥೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಜೈ ಹನುಮಾನ್ ಶಾಖೆ ರುದ್ರಗಿರಿ ಅಜಿಲಮೊಗರು. ಸಂಸ್ಥೆದ ಸೇವೆ ಮಲ್ತಿನ ಸಕ್ರಿಯ ಸದಸ್ಯೆ ದೈವಾಧೀನ ಆಯಿನ ಪೊರ್ತುಗು ನಂಬಿ ಕುಟುಂಬದ ಪಾಲಿಗೆ ಇಲ್ಲು ಕಟ್ಟಾದ ಕೊರ್ದು ಆಸರೆ ಆಯಿನ ಸಮಾಜ ಸೇವೆದ ಕೂಟ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಜೈ ಹನುಮಾನ್ ಶಾಖೆ ರುದ್ರಗಿರಿ ಅಜಿಲಮೊಗರು. ಅಂಗಾಂಗದಾನ, ಶ್ರಮದಾನದ ಕಜ್ಜೋಳು, ಉಚಿತ ಆಂಬ್ಯುಲೆನ್ಸ್, ರಕ್ತದಾನ ಶಿಬಿರ ಇಂಚಿತ್ತಿ ಜನಮೆಚ್ಚುನ ಬೇಲೆ ಬೆಂದದು ತುಳುನಾಡ ಮನ್ನಡು ಅಭಿಮಾನದ ಪಜ್ಜನು ದೀವೊಂದಿಪ್ಪುನ ಕೂಟ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಜೈ ಹನುಮಾನ್ ಶಾಖೆ ರುದ್ರಗಿರಿ ಅಜಿಲಮೊಗರು. ಈ ವರ್ಷ 10ನೇ ವರ್ಷದ ಸಂಭ್ರಮೋತ್ಸವ. ಕೂಟ ಕಟ್ಟಿ ಹಿರಿಯ ಕಿರಿಯರಿಗೆ ಅಪ್ಪೆ ಉಲ್ಲಾಲ್ತಿನ ಕಲಾ ಸೇವೆ ಮಲ್ಪನ ಆತ್ಮ ಸಂತೃಪ್ತಿದ ಮನೋಲ್ಲಾಸ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿದ ಕಲಾವಿದರನ ಅಭಿನಯಡು ಯಕ್ಷಗಾನ ಬಯಲಾಟ ಮಲ್ಪನ 10ನೇ ವರ್ಷದ ಸಂಭ್ರಮ ಭಕ್ತಿದ ಪರಕ್ಕೆ ಯಕ್ಷಗಾನ ಬಯಲಾಟದ ಕಾಣಿಕೆ ದಶಾವತಾರ. ಆಟ ಏ ಆಟ ದಶಾವತಾರ ಯಕ್ಷಗಾನ ಬಯಲಾಟ ಉಂದುವೆ ಬರ್ಪಿನ ಜನವರಿ ತಿಂಗಳದ 25ನೇ ತಾರೀಕು ಶನಿವಾರ ದಾನಿ ಅಜಿಲಮುಗರುಡು ಕಟೀಲು ಮೇಲದ ಯಕ್ಷಗಾನ ಬಯಲಾಟ ದಶಾವತಾರ.
ರಂಗ ರಂಗದ ರಂಗಮಂಟಪಡು ಗಿರಗಿರ ತಿರುಗುಣ ದಿಂಗಿನೋಡು ಚೆಂಡೆದ ಜೇಂಕಾರಡು ಮದ್ದಲೆದ ಓಂಕಾರಡು ಇಂಪು ಸ್ವರತ ಭಾಗವತಿಕೇಡು ಕಟೀಲು ಮೇಳದ ಯಕ್ಷಗಾನ ಬಯಲಾಟ ದಶಾವತಾರ. ಮೋಕೆದ ಭಕ್ತ ಮಂದರೆ ಬಲೆ ಕಾರ್ಯಕ್ರಮನು ಪೊರ್ಲು ಮಲ್ತು ಕೊರ್ಲೆ. ಈ ಧರ್ಮಲೇಸದ ಪೊರ್ತುಡು ಬ್ಯಾಂಡ್ ಓಲಗ ಸಿರಿ ಸಿಂಗಾರದ ತೋರಣದ ಐಸಿರೋಡು ಭಕ್ತ ಮಂದಿರನ ಸೇರಿಗೆಡು ಕಟೀಲು ಅಪ್ಪೆನು ಗ್ರಾಮಗೂ ಸ್ವಾಗತ ಮಲ್ಪುಣ ಧರ್ಮೋಲ್ಲಾಸದ ಮೆರವಣಿಗೆದ ಸೌಭಾಗ್ಯದ ಕ್ಷಣ. ಬಯ್ಯಗ್ ಅಪ್ಪೆ ದೇವಿನ ಚೌಕಿ ಪೂಜೆ ಮಹಾಪೂಜೆ. ಅಂಚನೆ ಬತ್ತಿ ಕಲಾಭಿಮಾನಿಲೆಗ್ ಪ್ರಸಾದ ರೂಪದ ಅನ್ನ ಸಂತರ್ಪಣೆ ಭಕ್ತಿಪೂರ್ವಕವಾದ ಸಮರ್ಪಣೆ. ಈ ಮಾತ ಕಾರ್ಯಕ್ರಮಗೂ ಬರಡು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಜೈ ಹನುಮಾನ್ ಶಾಖೆ ರುದ್ರಗಿರಿ ಅಜಿಲಮುಗುರುದ 10ನೇ ವರ್ಷದ ಕಲಾ ಸೇವೆನ ಯಶಸ್ವಿ ಮಲ್ತು ಕೊರಡು ಕಟೀಲು ಮೇಳದ ಯಕ್ಷಗಾನ ತೂವಡು ಪ್ರತಿ ವರ್ಷದಂಚ ಈ ವರ್ಷಲ ಸರ್ವ ರೀತಿಯ ಸಕಾಯ ಕೊರತು ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊರಡು ಪಂದ್ ಸರ್ವರನ್ನು ಮೋಕೆಡು ಸೊರಲೆಪ್ಪುಡು ಎದುಕೊನುವೆರು. ಅಧ್ಯಕ್ಷರು, ಸಂಯೋಜಕರು, ಸರ್ವ ಸದಸ್ಯರು, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಜೈ ಹನುಮಾನ್ ಶಾಖೆ ರುದ್ರಗಿರಿ ಅಜಿಲಮುಗುರು. ನೆಂಪುತೀಲೆ ಉಂದುವೆ ಬರ್ಪಿನ ಜನವರಿ ತಿಂಗಳದ 25ನೇ ತಾರೀಕು ಶನಿವಾರದಾನಿ ಕಟೀಲು ಮೇಳದ ಯಕ್ಷಗಾನ ದಶಾವತಾರ. ದಶಾವತಾರ ಚೆಂಡೆ ಮದ್ದಲೆದ ಕೇಳಿ ಬಣ್ಣ ಬಣ್ಣದ ವೇಷದ ನಲಿಪು ಅರ್ಥದಿಂಜಿ ಪಾತಿರದ ತಿರ್ಲು ತೆಲಿಕೆ ನಲಿಕೆ ಭಕ್ತಿ ಮನಸ್ಸು ಉಂಡಾಪುಣ ಸಾರ ಪುಣ್ಯ ಪಡೆಪುಣ ಕಲಾಕ್ಷೇತ್ರ ಯಕ್ಷಗಾನ. ಬಲೆ ಯಕ್ಷಗಾನದ ತೂಲೆ ಕಟೀಲು ಮೇಳದ ಯಕ್ಷಗಾನ ದಶಾವತಾರ. ದಶಾವತಾರ ಉಂದುವೆ ಜನವರಿ 25ನೇ ತಾರೀಕು ಶನಿವಾರದಾನಿ ನಮ್ಮ ಅಜಿಲಮೊಗರು ಹನುಮಾನ್ ಕಟ್ಟೆಡು ಬಲೆ ಬತ್ತದ ಕಲಾ ಸೇವೆದ 10ನೇ ವರ್ಷದ ಧರ್ಮಲೇಸನು ಪೊರ್ಲು ಮಲ್ತು ಕೊರ್ಲೆ. ಯಕ್ಷಗಾನಂ ಗೇಲ್ಗೆ, ಯಕ್ಷಗಾನಂ ಗೇಲ್ಗೆ, ಯಕ್ಷಗಾನಂ ಗೇಲ್ಗೆ.